ದತ್ತ ಜಯಂತಿ ಹಿನ್ನೆಲೆ ಬಿಗಿ police ಬಂದೋಬಸ್ತ್.
ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗ ದತ್ತ ಜಯಂತಿ ಆಚರಣೆ ನಡೀತಾ ಇದೆ. ಈಗ ಆಲ್ರೆಡಿ 17ನೇ ತಾರೀಕಲ್ಲಿ ದತ್ತ ಜಯಂತಿಗೆ ಸಂಬಂಧಪಟ್ಟ ಹಾಗೆ ಮಾಲಾಧಾರಣೆಯನ್ನ ಮಾಡಿದ್ದಾರೆ ಭಕ್ತಾದಿಗಳು. ಸೊ 17ನೇ ತಾರೀಕಿಂದನೇ ಸಹಿತ ಇಲ್ಲಿವರೆಗೆ ಸುಮಾರು ಸಂಕೀರ್ತನೆ ಯಾತ್ರೆಗಳು, ಶೋಭಾಯಾತ್ರೆಗಳು ಮತ್ತು ಇನ್ನಿತರೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಚೆಕ್ ಪೋಸ್ಟ್ಗಳು ನಮ್ಮ ಜಿಲ್ಲೆಯಲ್ಲಿ 28 ಚೆಕ್ ಪೋಸ್ಟ್ಗಳನ್ನು ನಾವು ಈಗ ಹಾಕೊಂಡಿದ್ದೀವಿ. ಆ 28 ಚೆಕ್ ಪೋಸ್ಟ್ಗಳು ಬೇರೆ ಜಿಲ್ಲೆಗಳಿಗೆ ಅಡ್ಜಸ್ಟೆಂಟ್ ಇರ್ತಕ್ಕಂಥ ಜಿಲ್ಲೆಗಳಿಗೆ ಇರ್ತಕ್ಕಂಥ ಚೆಕ್ ಪೋಸ್ಟ್ಗಳು ಮತ್ತು ಜೊತೆಗೆ ನಮ್ಮ ಜಿಲ್ಲೆ ಒಳಗಡೆ ಅಲ್ಲಿರ್ತಕ್ಕಂಥ ಚೆಕ್ ಪೋಸ್ಟ್ಗಳು ಆಗಿರ್ತವೆ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ನಮ್ಮ ಒಬ್ಬರು ಲೋಕಲ್ ಸಿಬ್ಬಂದಿ ಇರ್ತಾರೆ, ಅವ್ರ ಜೊತೆ ಹೊರಗಡೆಯಿಂದ ಬಂದಿರತಕ್ಕಂಥ ಸಿಬ್ಬಂದಿಗಳು, ಅಧಿಕಾರಿಗಳು ಇರ್ತಾರೆ. ಆ ಚೆಕ್ ಪೋಸ್ಟ್ಗಳು ನಮ್ಮದು 23ನೇ ತಾರೀಕು ಅಂದರೆ ನಾಳೆ, ನಾಡಿದ್ದು. ಸೊ 23ನೇ ತಾರೀಕಿಂದ ನಾವು ಅದನ್ನು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ವಿಶೇಷವಾಗಿ ಚೆಕ್ ಪೋಸ್ಟನ್ನು ತೆರ್ತಕ್ಕಂಥ ಉದ್ದೇಶ, ಯಾರು ಈ ಡಿವೋಟೀಸ್ಗಳು ಬರ್ತಾರೆ, ಆ ಬರ್ತಕ್ಕಂಥವ್ರು ಯಾರು, ಎಲ್ಲಿಂದ ಬಂದರು, ಎಷ್ಟು ಜನ ಬಂದರು, ಮತ್ತು ಅಲ್ಲಿ ಆ ಪ್ರಾಪರ್ ವೆಹಿಕಲನ್ನು ಚೆಕಿಂಗ್ ಮಾಡ್ತಕ್ಕಂಥದ್ದು, ಮತ್ತು ಅವರಿಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿ ಹೇಳ್ತಕ್ಕಂಥದ್ದು, ಏನು ಗಿರಿಯಲ್ಲಿ ಏನು ಅಂದರೆ ಏನು ನಾರ್ಮಲಿ ಏನು ಮಾಡ್ತಾರೆ, ಏನು ಮಾಡಬಾರ್ದು ಅಂತಕ್ಕಂಥ. ಯಾಕಂದ್ರೆ ಅದೊಂದು ಗಿರಿ ಒಂದು ಸೂಕ್ಷ್ಮವಾದ ಪ್ರದೇಶ. ಸೊ ಆ ನಿಟ್ಟಿನಲ್ಲಿ ನಾವು ಅವರಿಗೆ ತಿಳಿ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅವರಿಗೆ
ಡಿಸೆಂಬರ್ 24, 25, 26ರಂದು ದತ್ತ ಜಯಂತಿ ಹಿನ್ನೆಲೆ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಬಿಗಿ police ಬಂದೋಬಸ್ತ್ ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ police ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ ಅವರು ತಿಳಿಸಿದ್ದಾರೆ.
ಈ ದತ್ತ ಜಯಂತಿ ವಿಶೇಷ ಈ 3 ದಿನ ಏನು 24, 25 ಮತ್ತು 26, ಈ ತಿಂಗಳ 24, 25, 26ರಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳಿರುತ್ತೆ. ಅದರಲ್ಲಿ 24ನೇ ತಾರೀಕಿಗೆ ಅನಸೂಯ ದೇವಿ ಯಾತ್ರೆ ಅಂತ ಇರುತ್ತೆ. 25ನೇ ತಾರೀಕಿಗೆ ಶೋಭಾಯಾತ್ರೆ ಅಂತ ಇರುತ್ತೆ ಚಿಕ್ಕಮಗಳೂರು ಟೌನಲ್ಲಿ. ಹಾಗೆ 26ನೇ ತಾರೀಕಿಗೆ ಐಡಿ ಪೀಠಕ್ಕೆ ಹೋಗಿಬಿಟ್ಟು ಭಕ್ತಾದಿಗಳು ಪಾದುಕೆ ದರ್ಶನ ಮಾಡಿಕೊಂಡು ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಅದೇ ಥರ ಈ ವರ್ಷನೂ ಆಗ್ತಾ ಇದೆ. ಈಗ ಆಲ್ರೆಡಿ ಜಿಲ್ಲಾಡಳಿತದವರು ಸಂಘಟನೆಗಳ ಜೊತೆ ಮೀಟಿಂಗನ್ನು ಮಾಡಿದಾಗ ಅವರಿಗೆ ಲಾಸ್ಟ್ ಟೈಮ್ ಏನಿತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಡ್ತೇವೆ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ರೀತಿಯ ಸಕಲ ತಯಾರಿಗಳು, ಏನೇನು ತಯಾರಿ ಆಗಬೇಕಿತ್ತು ಜಿಲ್ಲಾಡಳಿತದಿಂದ ಮತ್ತು police ಇಲಾಖೆಯಿಂದ, ಅದೆಲ್ಲ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಈ ಸಂಘಟಕರು ಯಾರಿದ್ದಾರೆ, ಬೇರೆ ಬೇರೆ ಸಂಘಟಕರು, ನಮ್ಮ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ಸಂಘಟಕರ ಜೊತೆ ನಾವು ಒಂದು ಸಭೆಯನ್ನು ಮಾಡಿ ಅವ್ರದ್ದು ಏನು ಅಪೇಕ್ಷೆ ಇದೆ ಮತ್ತು ನಮ್ಮದು ಡಿಪಾರ್ಟ್ಮೆಂಟ್ ಪರ ನಮ್ಮಿಂದ ನಾವು ಅವರಿಂದ ಏನು ಅಪೇಕ್ಷೆ ಪಡ್ತೀವಿ, ವಿಶೇಷವಾಗಿ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಅದ್ರ ಬಗ್ಗೆ ವಿವರವಾಗಿ ಅವರಿಗೆ ತಿಳಿ ಹೇಳಿದ್ದೇವೆ. ಮತ್ತು ಅವರು ಅದಕ್ಕೆ ಕೋಆಪರೇಟ್ ಮಾಡ್ತೀವಿ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತು ಇಲ್ಲಿವರೆಗೆ ಕೋಆಪರೇಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೋಆಪರೇಟ್ ಮಾಡ್ತಾರೆ ಅಂತೇಳಿ ನಮಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಅದಲ್ಲದೆ ಈ ಸಾರಿ ದತ್ತ ಜಯಂತಿ ವಿಶೇಷ ನಮಗೆ 25ನೇ ತಾರೀಕಿಗೆ, 24, 25ನೇ ತಾರೀಕಿಗೆ ನಮಗೆ ಕ್ರಿಸ್ಮಸ್ ಹಬ್ಬ ಬರೋದ್ರಿಂದ ನಾವು ಫಾದರ್ಸ್ಗಳಿಗೆ ಮತ್ತು ಕ್ರಿಶ್ಚಿಯನ್ ಕಮ್ಯುನಿಟಿ ಲೀಡರ್ಸ್ಗಳಿಗೆ ಸಹಿತ ಕರೆದುಬಿಟ್ಟು ಒಂದು ಮೀಟಿಂಗನ್ನು ಮಾಡಿದ್ವಿ. ಭಾಳ ಎಲಾಬ್ರೇಟ್ ಮೀಟಿಂಗನ್ನು ಮಾಡಿದ್ವಿ. ಅವ್ರದ್ದು ಆಚರಣೆಗಳು ಎಲ್ಲೆಲ್ಲಿ ಮಾಡ್ತಾರೆ, ಅವ್ರಿಗೆ ಏನೇನು ವ್ಯವಸ್ಥೆಗಳು ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಅವರಿಂದ ತಿಳ್ಕೊಂಡ್ಬಿಟ್ಟು ಆ ರೀತಿಯ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಅದೇ ಥರ ಒಂದು ಪೀಸ್ ಕಮಿಟಿ ಮೀಟಿಂಗ್ ಅಂತ ಹೇಳಿ ನಾವು ಮುಸ್ಲಿಂ ಕಮ್ಯುನಿಟಿ ಲೀಡರ್ಸ್ಗಳನ್ನು ಕರೆದಿದ್ವಿ. ಸೊ ಅವ್ರದ್ದು ಸಹಿತ ಏನಿದೆ ಅಹವಾಲುಗಳನ್ನು ಮತ್ತು ಅವ್ರದ್ದು ಅಪೇಕ್ಷೆಗಳೇನಿದೆ ಇರ್ತಕ್ಕಂಥದ್ದನ್ನು ನಾವು ತೆಗೆದುಕೊಂಡ್ಬಿಟ್ಟು ಅವ್ರಿಗೂ ಸಹಿತ ನಾವು ಸಹಕಾರ ಕೊಡಲಿಕ್ಕೆ ಹೇಳಿದ್ದೀವಿ. ಎಲ್ಲ ಸಂಘಟನೆಯವರು, ಎಲ್ಲ ಕಮ್ಯುನಿಟಿಯವರು, ಎಲ್ಲ ಸಮುದಾಯದವರು ನಮಗೆ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ, ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ, ಇಲ್ಲಿವರೆಗೆ ಕೊಡ್ತಾ ಇದ್ದಾರೆ. ಸೊ ಇದು ಪ್ರಿಲಿಮಿನರಿ.
ಜಿಲ್ಲಾ police ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿದ್ದಲ್ಲಿ ಕೂಡಲೇ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸಿದ್ದಾರೆ.
ದತ್ತ ಜಯಂತಿಗೆ ಸಂಬಂಧಪಟ್ಟಂಗೆ police ಇಲಾಖೆಯಿಂದ ತುಂಬ ತಯಾರಿ ನಾವು ಮಾಡ್ಕೊಂಡಿದ್ದೀವಿ ಮುಂಚೆಯಿಂದನೇ. ಅದರಲ್ಲಿ ವಿಶೇಷವಾಗಿ ಹೇಳಬೇಕಾದ್ರೆ ದತ್ತ ಜಯಂತಿ ಇನ್ನು ಸುಮಾರು ಯಾವಾಗಿಂದ ಆಗ್ತಾ ಇದೆ ಇಲ್ಲಿವರೆಗೆ ಕೆಲವೊಂದು ಪ್ರಕರಣಗಳು ದಾಖಲಾಗಿರ್ತವೆ, ಕೆಲವೊಂದು ಇನ್ಸಿಡೆಂಟ್ಗಳಾಗಿರ್ತವೆ. ಅಂತಹ ಇನ್ಸಿಡೆಂಟ್ಗಳಲ್ಲಿ ಭಾಗಿಯಾದವರು, ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥವ್ರದ್ದು ಲಿಸ್ಟ್ ಔಟ್ ಮಾಡ್ಕೊಂಡ್ಬಿಟ್ಟು ಅವ್ರ ಮೇಲೆ ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದು CrPC ಅಡಿಯಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸ್ಕೊಂಡ್ಬಿಟ್ಟು ಅವ್ರ ಮೇಲೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಇದು ಚಿಕ್ಕಮಗಳೂರು ಜಿಲ್ಲೆ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ಬೋದು, ಅಲ್ಲಿನೂ ಆ ಥರ ಮಾಡ್ತಾ ಇದ್ದೀವಿ. ಅದು ವರ್ಷ ಮಾಡ್ತಕ್ಕಂಥದ್ದು, ಈ ವರ್ಷನೂ ಮಾಡ್ತಾ ಇದ್ದೀವಿ. ಅವರಿಗೆ ಅದ್ರ ಬಗ್ಗೆ ಅವರಿಗೆ ತಿಳಿ ಹೇಳಿದ್ದೀವಿ ನಾವು, ಮಾಡ್ಕೊಳ್ಳಲಾಗಿದೆ. ಇದಾದ್ಮೇಲೆ ಇನ್ನು ಬಂದೋಬಸ್ತಿಗೆ ಸಂಬಂಧಪಟ್ಟಾಗೆ ನಾವು ಈ ಸಾರಿ ಬಂದೋಬಸ್ತನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೀವಿ. ಪ್ರತಿ ವರ್ಷ ಏನಾಗ್ತಿತ್ತು, ಟೌನಲ್ಲಿ ಏನು ಬಂದೋಬಸ್ತ್ ಆಗ್ತಿತ್ತು, ಟೌನಲ್ಲಿ ಏನು ನಮ್ಮದು ಅನಸೂಯ ದೇವಿ ಯಾತ್ರೆ ಮತ್ತೆ ಶೋಭಾಯಾತ್ರೆ ಆದಮೇಲೆ ಮತ್ತೆ ಅದೇ ಸಿಬ್ಬಂದಿ ಅಧಿಕಾರಿಗಳನ್ನು ನಾವು ಗಿರಿಯಲ್ಲಿ ಐಡಿ ಪೀಠದಲ್ಲಿ ಅಲ್ಲಿ ಬಂದೋಬಸ್ತಿಗೆ ಹಾಕೋತಾ ಇದ್ವಿ. ಈ ಸಾರಿ ಐಡಿ ಪೀಠ ಬಂದೋಬಸ್ತೇ ಸಪರೇಟ್ ಮಾಡಿದ್ದೀವಿ. ಒಂದನೇ ದಿನದಿಂದ ಕೊನೆಯ ದಿನದವರೆಗೆ ಐಡಿ ಪೀಠದ ಸಪರೇಟೇ ಬಂದೋಬಸ್ತ್ ಇರುತ್ತೆ. ಹಾಗೆ ಟೌನ್ ಲಿಮಿಟ್ಸ್ ಅಲ್ಲಿ ಇವತ್ತಿಂದ ಮತ್ತೆ ಲಾಸ್ಟ್ ವರೆಗೆ ಇದು ಸಪರೇಟೆ, ಯಾವ ಸಿಬ್ಬಂದಿಗಳು ಮೇಲೆ ಹೋಗೋದು ಆ ಥರದ್ದು ಏನಿರಲ್ಲ. ಸೊ ಅವ್ರಿಗೆ ಇಲ್ಲಿ ಡ್ಯೂಟಿ, ಇಲ್ಲಿದ್ದವ್ರಿಗೆ ಇಲ್ಲಿ ಡ್ಯೂಟಿ ಮಾತ್ರ, ಅಲ್ಲಿದ್ದವ್ರಿಗೆ ಅಲ್ಲಿ ಡ್ಯೂಟಿ ಮಾತ್ರ ಇರುತ್ತೆ. ಅದೊಂದು. ಇನ್ನು ಎರಡನೇದು, ತಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಚಿಕ್ಕಮಗಳೂರದ ಒಂದು ವೈಶಿಷ್ಟ್ಯತೆ, ಸ್ವಲ್ಪ ಚಳಿ ಹೆಚ್ಚಿಗೆ ಇದೆ ಮತ್ತು ಅಲ್ಲಿ ಗಿರಿಯಲ್ಲಿ ಇರೋದ್ರಿಂದ 45 ವರ್ಷದ ಒಳಗಡೆ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ನಾವು ಪ್ರಾಮುಖ್ಯತೆಯನ್ನು ನೀಡಿ ಅವರಿಗೆ ಅಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಮತ್ತು ಅವರಿಗೆಲ್ಲ ಈ ಸಾರಿ ಇನ್ನೊಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ 2 ಮೆಡಿಕಲ್ ಟೀಮ್ ಕೊಟ್ಟಿದ್ದಾರೆ. ಈಗ ಯಾರು ನಮ್ಮ ಸಿಬ್ಬಂದಿಗಳು ಬರ್ತಾರೆ ಅವರಿಗೆ ಮೆಡಿಕಲ್ ಹೆಲ್ತ್ ಚೆಕಪ್ ಮಾಡಿಸ್ಬಿಟ್ಟು ಅವರಿಗೆ ಡ್ಯೂಟಿಗೆ ಡಿಪ್ಲಾಯ್ಮೆಂಟ್ ಮಾಡ್ಕೊಳ್ತಕ್ಕಂಥದ್ದು. ಅದು ಅದ್ರ ಜೊತೆಗೆ ಈಗ ಏನು ನಮ್ಮದು ಈಗ ಮತ್ತೆ ಕೋವಿಡ್ ಪ್ರೋಟೋಕಾಲ್ ಅಂತ ಹೇಳಿ ಹೊಸದಾಗಿ ಕೋವಿಡ್ ಗೈಡ್ಲೈನ್ಸ್ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಗೂ ಸಹಿತ ನಾವು ಆ ಕೋವಿಡ್ ಗೈಡ್ಲೈನ್ಸ್ ಅನ್ನ ಬಂದೋಬಸ್ತ್ ಟೈಮಲ್ಲಿ ಪಾಲಿಸಬೇಕು ಅಂತೇಳಿ ಅದಕ್ಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಮಾಸ್ಕ್ ಇರ್ಬೋದು, ಸ್ಯಾನಿಟೈಸರ್ಸ್ ಇರ್ಬೋದು, ಮತ್ತೆ ಡಿಸ್ಟೆನ್ಸಿಂಗ್ ಇರ್ಬೋದು, ಆ ಥರದ್ದೇನಿದೆ ಅದನ್ನು ನಾವು ಅದನ್ನು ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಇನ್ನು ಸಿಬ್ಬಂದಿಗಳು ಡಿಪ್ಲಾಯ್ಮೆಂಟ್ ಸಂಬಂಧಪಟ್ಟಾಗೆ ನಮಗೆ ಈಗ ಬೇರೆ ಟೌನ್ ಬೇರೆ ಮತ್ತೆ ಪೀಠ ಬೇರೆ ಬಂದೋಬಸ್ತ್ ಮಾಡೋದ್ರಿಂದ ಮತ್ತೆ ಬೇರೆ ಕಡೆ ಆಲ್ದೂರಲ್ಲಿ ಇರ್ಬೋದು, ಮೂಡಿಗೆರೆ ಇರ್ಬೋದು, ಕೊಪ್ಪದಲ್ಲಿರ್ಬೋದು, ತರೀಕೆರೆಯಲ್ಲಿರ್ಬೋದು, ಯಾಕಂದ್ರೆ ಎಲ್ಲ ಕಡೆಗಳಿಂದ ಭಕ್ತಾದಿಗಳು ಬರೋದ್ರಿಂದ ಎಲ್ಲ ರೂಟಲ್ಲಿ ನಾವು ಬಂದೋಬಸ್ತ್ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ರೂಟಲ್ಲಿ ಸುಮಾರು ಸೂಕ್ಷ್ಮ ಪ್ರದೇಶಗಳಿರ್ತವೆ. ಸೊ ಅಂಥ ಪ್ರದೇಶಗಳಲ್ಲಿ ನಾವು ಸರಿಯಾಗಿ ಬಂದೋಬಸ್ತನ್ನು ಮಾಡ್ಕೋಬೇಕಾಗತ್ತೆ. ಸೊ ಅಲ್ಲೆಲ್ಲ ಜಿಲ್ಲೆಯಾದ್ಯಂತ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಈ ಜಿಲ್ಲೆಯಾದ್ಯಂತ ಬಂದೋಬಸ್ತಿಗೆ ಸುಮಾರು ಒಂದು 4000 ಜನ ಸಿಬ್ಬಂದಿಗಳನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಅಧಿಕಾರಿಗಳು, ಅಡಿಷನಲ್ SP rank officers ಒಂದು 7 ಜನ, ಮತ್ತು ನಮ್ಮ DSP rank officers ಒಂದು 30 ಜನ, ಮತ್ತು ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ಸ್ ಒಂದು 60 ಜನ, ಈ ಥರ ಹೀಗೆ ಬೇರೆ ಬೇರೆ ರ್ಯಾಂಕ್ ಆಫೀಸರ್ಸನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಾರಿ ಬಂದೋಬಸ್ತಿಗೆ ನಾವು ಡಿಪ್ಲಾಯ್ಮೆಂಟ್ ಮಾಡ್ತಾ ಇದ್ದೀವಿ.